ಜಂಟಿ ಸರ್ವೆ ಏನಾದ್ರು ನೋಡಿದ್ದೀರಾ?
ನಮ್ಮ
ಈಗ ಅವ್ರು ಕೇಳ್ತಾ ಇದ್ದಾರೆ ಬರೀ ಜಾಯಿಂಟ್ ಸರ್ವೆ ಅಂತ. ನಾನ್ ಕೇಳ್ತಾ ಇದ್ದೀನಿ, ಬೇರೆ ಹೆಂಗೇನಾದ್ರೂ
ಗಡ್ಡೆಗಳು.
ಎಸ್ ಪಿ ಅವರು.
Sir, this this one more ದಡ್ಡಳ್ಳಿ, ಅದೇ ಮಾದೇವಪುರ ದಡ್ಡಳ್ಳಿ ಇದೆ ಸರ್. ಅದನ್ನು ಅದೇ ಇದೇ ಡಿಪಾರ್ಟ್ಮೆಂಟ್ ಇದೆ ಸರ್. ಮತ್ತೆ ಇನ್ನೊಂದು attach ಆಗಿ one part of land has been given to people from adjoining limits. ನಮ್ಮ ಅರ್ಕಲ್ಗೂಡಿಂದ ಕೆಲವರು ಬಂದು ಮಾಡ್ತಾರೆ ಸರ್. ಅದು ಮೂರು ಸರ್ವೆನೂ ಪೆಂಡಿಂಗ್ ಇದೆ sir. All the three has to happen simultaneously.
ಈಗ ನೋಡಿ, ಸರ್ಕ್ಯುಲರ್ ಕೊಟ್ಟಿದ್ದೀವಿ ಲಾಸ್ಟ್ ಇಯರ್ ಜಾಯಿಂಟ್ ಸರ್ವೆ ಮಾಡಕ್ಕೆ. ನನ್ನ ಪ್ರಕಾರ ಸರ್ಕ್ಯುಲರ್ ಕ್ಲಿಯರ್ ಇದೆ, ಜಾಯಿಂಟ್ ಸರ್ವೆ ಮಾಡ್ಬೋದು. ಇದು ಬೇರೆ ಏನು ಡಿಸ್ಪ್ಯೂಟ್ ಅಂದ್ರೆ ಫಾರೆಸ್ಟ್ ಅವ್ರಿಗೂ ನಮಗೂ ಬೇರೆ ಡಿಸ್ಪ್ಯೂಟ್ ಇಲ್ಲ ಅಂದ್ರೆ it is just demarcation boundary ಆದ್ರೆ ಈಸಿಲಿ ಮಾಡ್ಬೋದು. ಅವ್ರದ್ದು ಎಷ್ಟಾಗಿದೆ, ನಮ್ದು ಎಷ್ಟಿದೆ ಅಂತ ಡಿಮಾರ್ಕೇಶನ್ ಮಾಡ್ಬೋದು. ಜಾಯಿಂಟ್ ಸರ್ವೆ ಸರ್ಕ್ಯುಲರ್ ಇದೆ, ನೋಡ್ಬಿಟ್ಟು ಈಗ ಇದನ್ನ ಫಾಸ್ಟ್ ಟ್ರ್ಯಾಕ್ ಮಾಡಿ. ಟಾಪ್ ಪ್ರಯಾರಿಟಿಯಲ್ಲಿ ಇದನ್ನೇ ತಗೊಳ್ಳಿ, ಇಮಿಡಿಯೇಟ್ ಆಗಿ ಮಾಡಿ. ಬೇರೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನೋಡ್ತೀವಿ.
ಇಡೀ ಡಿಸ್ಟ್ರಿಕ್ಟ್ ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ಮೇಡಮ್ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ ಸರ್. ತಹಶೀಲ್ದಾರ್ ಹತ್ರ ಪೆಂಡಿಂಗ್ ಇದೆ ಸರ್.
ಆಯ್ತು, ಇದನ್ನ ತಗೊಳ್ಳಿ ಈಗ ಫಸ್ಟ್. ಫಸ್ಟ್ ಇದನ್ನ ತಗೊಳ್ಳಿ. ಬೇರೆ ಜಿಲ್ಲೆ.